Hi, hello, welcome back to the Geetathecook channel. ನಾನು ನಿಮ್ಮ ಗೀತಾ. ಹೆಂಗಿದ್ದೀರಿ ಎಲ್ಲರೂ? ಆರಾಮಿದ್ದೀರಿ ಅನ್ಕೋತೀನಿ. ನಾನು ಆರಾಮಿದ್ದೀನಿ. ಈಗ ರೀಸೆಂಟ್ ಒಂದು ಅಪ್ಲೋಡ್ ಮಾಡಿದ್ದೆ ಕಷಾಯ, ಎಲ್ಲರೂ ನೋಡಿರಬೇಕು, ಲೈಕ್ ಮಾಡಿರಿ ಅಂತ ಅನ್ಕೋತೀನಿ. ಯಾರು ಇನ್ನೂ ಮಟ್ಟ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಈ ಒಂದು ಹೊಸ ರೆಸಿಪಿ ತೊಗೊಂಡು ಬಂದ್ವಿ. ಭಾಳ ದಿವಸದಿಂದ ಆಯ್ತು ಗಿನ್ನಾ ತಿನ್ನಬೇಕು ಗಿನ್ನಾ ತಿನ್ನಬೇಕು ಅಂತ ಅನ್ಸತ್ತಿತ್ತು. ಆದರೆ ಗಿನ್ನದ ಹಾಲು ಎಲ್ಲಿಂದ ತರಬೇಕು? ಈಗ ಎಲ್ಲಿ ಇಲ್ಲಿ ಎಲ್ಲಿ ಸಿಗೋದು ಇಲ್ಲ. ಆಮೇಲೆ ನಮ್ಗೆ ಹಾಲು ಕೊಡ್ತಾನೆ ಅವ್ನು ಕೇಳಿದ್ನಿ ನಾನು. ಅವ್ರಂದರು, ಇಲ್ಲ ಮೇಡಮ್, ಈಗ ಹಾಲು ಗಿನ್ನದ ಹಾಲು ಸಿಗೋದಿಲ್ಲ ರೀ, ಮೊದಲೇ ಹೇಳಿದ್ರೆ ಕೊಡ್ತಿದ್ನಿ, ಒಂದು ತಿಂಗಳ ಹಿಂದೆನೇ ಎಲ್ಲ ಕರುಗಳು ಹಾಕಿದ್ವು ಅಂತ, ಆವಾಗ ಇತ್ತು, ಈ ಸೀಸನ್ ಇಲ್ಲ ಅಂತ ಅಂತಂದು. ಮತ್ತು ಈಗ ಏನು ಮಾಡೋದು, ತಿನ್ನಬೇಕು ಅನ್ಸತ್ತೈತೆ ಅನ್ನೋದ್ಲೆ. ಆಮೇಲೆ ಗೊತ್ತಾಯ್ತು ಆನ್ಲೈನ್ ಪೌಡ್ರ್ ಸಿಗ್ತೈತೆ ಅಂತ, ಜಿನ್ನು ಪೌಡ್ರ್ ಸಿಗ್ತೈತೆ ಅಂತ ಗೊತ್ತಾಯ್ತು. ಒಂದು ಕಡೆ ನೋಡಿದ್ನಿ. ಆಮೇಲೆ ನಾನು ತರಿಸಿದ್ರೆ ಆತಂತ ಮಾಡಿ, ಆಮೇಲೆ ಪಟ್ ಅಂತ ಆರ್ಡ್ರ್ ಮಾಡಿ ಥಟ್ ಅಂತ ಬಂತು. ನಿಮಗೆ ತೋರಿಸ್ತೀನಿ ನೋಡ್ರಿ. ಇದು ಆರ್ಡ್ರ್ ಮಾಡಿದ್ದೆ ಒಂದು ನಾಲ್ಕು ದಿವಸದಿಂದ, ಆಲ್ರೆಡಿ ಬಂತು ಇವತ್ತು. ಅದಕ್ಕೆ ಇವತ್ತು ಇದನ್ನು ಮಾಡ್ಬೇಕಂತ ಹೇಳಿ ಮಾಡೀನಿ. ಓಪನ್ ಮಾಡೋಣ. ಓಪನ್ ಮಾಡ್ತೀನಿ ನೋಡಿರಿ. ಇದು ಎರಡು ಪಾಕೆಟ್ ಬಂದವು. ಎಷ್ಟೆಷ್ಟು ಗ್ರಾಮ್ದಿದು? ಫಿಫ್ಟಿ ಗ್ರಾಮ್ದು ಇರಬೇಕು. ಹಂಡ್ರೆಡ್ ಗ್ರಾಮ್ದು ಎರಡು ಪಾಕೆಟ್ ಇದಾವೆ ಇವ. ಒಂದು ಫಸ್ಟ್ ಈಗ ಹಂಡ್ರೆಡ್ ಗ್ರಾಮ್ದಷ್ಟು ಮಾಡಿಸ್ ಮಾಡೋಣಂತ. ನೋಡ್ರಿ, ಗಿಣ್ಣು ಹಾಲು ಮಾಡೋಕ್ಕೆ ಇದೊಂದು ಪೌಡ್ರ್, ಹಂಡ್ರೆಡ್ ಗ್ರಾಮ್ ಪೌಡ್ರ್. ಆಮೇಲೆ ಬೆಲ್ಲ, ನಮ್ಗೆ ರುಚಿಗೆ ಎಷ್ಟು ಬೇಕಷ್ಟು ಬೆಲ್ಲ ತೊಗೊಳ್ಳೋದು. ಒಂದು ಫಿಫ್ಟಿ ಗ್ರಾಮ್ ಅಷ್ಟು ಬೆಲ್ಲ ಬೇಕಾಗ್ತೈತಿ. ಆಮೇಲೆ ಒಂದು ಪಾತ್ರೆ ತೊಗೊಂಡಿನಿ. ಆಮೇಲೆ ಕಲ್ಸಾಕ ಸ್ಪೂನ, ಹಾಲು ಎಷ್ಟು ಬೇಕೋ ಹಾಲಷ್ಟು ತೊಗೊಂಡು ಒಂದು ಹಾಫ್ ಲೀಟರ್ ಅಷ್ಟು ಹಾಲು ಬೇಕಾಗ್ತೈತೆ. ಅದಕ್ಕೆ ಹಂಡ್ರೆಡ್ ಗ್ರಾಮ್ಗೆ ಹಾಫ್ ಲೀಟರ್ ಹಾಲು ಬೇಕು. ಕರಿ ಮೆಣಸಿನ ಪುಡಿ ಒಂದು ಸ್ವಲ್ಪ ಬೇಕಾಗ್ತೈತಿ ಅದಕ್ಕೆ. ಇದೊಂಥರ ಟೇಸ್ಟ್ ಕೊಡ್ತೈತಿ. ಬೇಕಾದ್ರೆ ಆಪ್ಷನಲ್, ಬೇಕಾದ್ರೆ ಹಾಕ್ಕೋಬೋದು, ಬೇಡಾದ್ರೆ ಬಿಡ್ಬೋದು. ಈಗ ಫಸ್ಟ್ ಪಾತ್ರೆಗೆ ಹಾಲು ಹಾಕ್ಕೊಳ್ಳೋಣಂತ.
ಆದಷ್ಟು ಗಟ್ಟಿ ಹಾಲನ್ನು ತೊಗೋಬೇಕು, ಅಂದ್ರೆ ಗಿನ್ನ ಸ್ವಲ್ಪ ಗಟ್ಟಿಗೆ ಚಲೋ ಬರ್ತೈತಿ. ತಿಳು ಹಾಲು ತೊಗೊಂಡ್ರೆ ಏನಕ್ಕೈತಿ, ಸ್ವಲ್ಪ ತಿಳು ತಿಳು ಆಗಿಬಿಡ್ತೈತಿ ಗಿನ್ನ. ಅದಕ್ಕೆ ಸ್ವಲ್ಪ ಗಟ್ಟಿ ಹಾಲು ತೊಗೊಂಡ್ರೆ ಭಾಳ ಚಲೋ. ಈಗ ಹಾಲು ಹಾಕ್ಕೊಂಡಿನಿ, ಪೌಡ್ರ್ ಹಾಕೋತೀನಿ ಈಗ ಗಿನ್ನದ ಪೌಡ್ರ. ಅರ್ಧ ಲೀಟ್ರಿಗೆ ಲೀಟ್ರಿಗೆ ಹಂಡ್ರೆಡ್ ಗ್ರಾಮ್ ಪೌಡ್ರ್. ನೋಡ್ರಿ ಹೆಂಗೆ ಬರ್ತದೆ, ವೈಟ್ ಐತಿ ಪೌಡ್ರ, ಹಾಲಿನ ಪೌಡ್ರ್ ಗತೆ ಐತಿ ಇದು ಗಿಣ್ಣದ ಪೌಡ್ರ್. ಪೂರ್ತಿ ಅರ್ಧ ಲೀಟ್ರ್ ಇದಕ್ಕೆ ಹಾಕ್ತೀನಿ. ಸ್ಪೂನ್ಲೆ ಕಲಿಸ್ಕೊಳ್ಳೋಣ ಗಂಟು ಇಲ್ಲಾರ್ದಂಗೆ. ಆಲ್ರೆಡಿ ಕುಕ್ಕರ್ ಒಳಗೆ ಸ್ಟೀಮ್ ಮಾಡೋಕೆ ಸ್ವಲ್ಪ ನೀರು ಹಾಕಿ ಕಾಯಕ್ಕೆ ಇಟ್ಟೇನು ನೋಡ್ರಿ. ಇಲ್ಲಿ ಸ್ವಲ್ಪ ನೀರು ಕಾಯಬೇಕು, ಅದು ಕುದೀತಿರ್ತೈತಲ್ಲ ಅವಾಗ ಇಟ್ಟರೆ ಚಲೋ ಬರ್ತೈತೆ ಗಿನ್ನ. ಇದನ್ನು ಕಲಿಸ್ಕೊಂಡು ನೋಡ್ರಿ, ಗಂಟು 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 ಐತಿ. ಸ್ವಲ್ಪ ಸ್ಪೂನ್ಲಿ ಇದನ್ನು ಮಾಡಿ ಕರೆಕ್ಟ್ ಮಿಕ್ಸ್ ಹಾಕೊಂಡು ಕಲಿಸ್ಕೋಬೇಕು. ಬೇಕಾದ್ರೆ ನೀವು ಬೀಟರ್ಲೇನು ಮಿಕ್ಸ್ ಮಾಡ್ಕೋಬೋದು ಅದನ್ನು. ನಿಮ್ಮ ಕಡೆ ಬೀಟರ್ ಇದ್ದರೆ ಬೀಟರ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಜಲ ಜಲ್ದಿ ಸರಿಯಾಗಿ ಮಿಕ್ಸ್ ಆಗ್ತೈತಿ. ನೋಡಿ, ಬೀಟರ್ಲಿ ಮಿಕ್ಸ್ ಮಾಡ್ತಲೇ ಕರೆಕ್ಟ್ ಮಿಕ್ಸ್ ಆಗೈತಿ. ಈಗ ಒಂದು ಲಂಪ್ಸ್ ಇಲ್ಲಿರುವಾಗ ಈಗ ಬೆಲ್ಲ ಹಾಕೋತೀನಿ. ಬೆಲ್ಲ ನಿಮ್ಗೆ ರುಚಿಗೆ ತಕ್ಕಷ್ಟೇ ಹಾಕ್ಕೋಬೋದು, ತೆರೆದು ಹಾಕ್ಕೋಬೋದು, ಇಲ್ಲದ್ರೆ ಸ್ವಲ್ಪ ಕುಟ್ಟು ಹಾಕ್ಕೋಬೋದು, ಅಂದ್ರೆ ಜಲ್ದಿ ಮಿಕ್ಸ್ ಆಗ್ತೈತಿ. ಒಂದು ಫಿಫ್ಟಿ ಗ್ರಾಮ್ಸ್ ಅಷ್ಟು ಬೆಲ್ಲ ಸಾಕು. ಇದು ಭಾಳ ಆಗ್ತೈತಿ ನಾ ತೊಗೊಂಡಿದ್ದು ಬಟ್ಲಾಗ. ಇದನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೊಂಡು ಕರ್ಗು ಮಟ್ಟ ಮಿಕ್ಸ್ ಮಾಡ್ಬೇಕು ಇದನ್ನು. ಈಗ ಬಿಳಿ ಕಲರ್ ಐತಿ, ವೈಟ್ ಕಲರ್ ಐತಿ ಹಾಲು, ಬೆಲ್ಲ ಹಾಕಿ ಕಲಿಸ್ತೀವಲ್ಲ ಅದೊಂಥರ ಬ್ರೌನಿಶ್ ಆಗ್ತೈತೆ ಕಲರ್.
ಪೂರ್ತಿ ಬೆಲ್ಲ ಕರಗಬೇಕು, ಅಲ್ಲಿ ಮಟ್ಟ ಕಲಿಸ್ಕೊಳ್ಳೋಣ. ನೀವು ಆದಷ್ಟು ಅದನ್ನ ತೆರೆದು ಹಾಕಿದ್ರೆ ಜಲ್ದಿ ಮಿಕ್ಸ್ ಆಗ್ತೈತಿ. ಈಗ ಕುಟ್ಟು ಹಾಕಿದ್ರೆ ಜಲ್ದಿ ಮಿಕ್ಸ್ ಆಗ್ತೈತಿ. ಹಂಗೆ ಹಾಕಿದ್ರೆ ಕರ್ಗಾಕ ಸ್ವಲ್ಪ ಟೈಮ್ ಹಿಡಿತೈತಿ. ನಾನು ಇಲ್ಲಿ ಕುಟ್ಟು ಹಾಕೊಂಡೇನಿ ಬೆಲ್ಲ. ನೋಡಿರಿ, ಬೆಲ್ಲ ಕರಗೈತಿ. ಇದು ಹಾಲಿನ ಕಲರ್ ಚೇಂಜ್ ಆಗೈತಿ ನೋಡಿ, ಒಂಥರ ಬ್ರೌನಿಶ್ ಕಲರ್ ಬಂದೈತಿ. ಇದನ್ನು ಒಂದು ಪಾತ್ರೆಗೆ ಬೇರೆ ಪಾತ್ರೆಗೆ ಸೋಸ್ಕೊಳ್ಳೋಣಂತ, ಯಾಕಂದ್ರೆ ನಮ್ಮ ಬೆಲ್ಲದಾಗ ಹೊಲಸಿರ್ತೈತಿ, ಸೋಸ್ಕೊಂಡ್ರೆ ಅದು ಸಪ್ರೇಟ್ ಆಗ್ತೈತಿ. ಇಲ್ಲೊಂದು ನಾನು ಡಬ್ಬಿ ತೊಗೊಂಡೀನಿ, ಇದನ್ನ ಕುಕ್ಕರ್ ಹಾಕಿಡ್ತೀನಿ. ನನ್ನ ಕಡೆ ದೊಡ್ಡ ಛಾನ್ಗಿ ಇಲ್ಲ, ಸಣ್ಣದ ತೊಗೊಂಡೀನಿ. ಅಷ್ಟೇನು ಹೊಲಸಿಲ್ಲ ಬೆಲ್ಲದಾಗ. ಇದಕ್ಕೊಂದು ಸ್ವಲ್ಪ ಏಲಕ್ಕಿ ಪುಡಿ, ಆಮೇಲೆ ಕರಿಮೆಣಸಿನ ಪುಡಿ ಹಾಕೋಣಂತ. ಸ್ವಲ್ಪ ಕರಿಮೆಣಸಿನ ಪುಡಿ, ಸ್ವಲ್ಪ ಏಲಕ್ಕಿ ಹಾಕಿ ಸರಿಯಾಗಿ ಕಲಸಿ. ಕುಕ್ಕರ್ ಆಲ್ರೆಡಿ ನಾವು ಕಾಸಾಕಿಟ್ಟಿವಿ, ಬಿಸಿಯಾಗಿರ್ಬೇಕು ಅದು ಮೊದಲ ಸ್ವಲ್ಪ. ನೋಡಿ, ಸರಿಯಾಗಿ ಮಿಕ್ಸ್ ಆಗೈತಿ. ನಮ್ಮ ಗಿಣ್ಣದ ಹಾಲು ರೆಡಿ ಆಗೈತಿ. ಈಗ ಈಗ ಇದ್ರದ ಗಿಣ್ಣದ ವಡಿ ಮಾಡೋಕೆ ಕುಕ್ಕರ್ ಒಳಗೆ ಇಡೋಣಂತ. ನೋಡ್ರಿ, ಇದು ಕುಕ್ಕರ್ ತೊಗೊಂಡೀನಿ, ಆಲ್ರೆಡಿ ನೀರು ಕುದಿಯಾತೈತಿ. ಅದ್ರ ಒಂದು ಸ್ಟ್ಯಾಂಡ್ ಇಡ್ತೀನಿ. ಇದು ಗಿಣ್ಣದ ಹಾಲು ಸ್ಟ್ಯಾಂಡ್ ಮೇಲೆ ಇಡೋಣಂತ. ಅದ್ರೊಳಗೆ ನೀರು ಹೋಗ್ದಂಗೆ ಒಂದು ಮೇಲೆ ಪ್ಲೇಟ್ ಮುಚ್ಚೋಣ. ಪ್ಲೇಟ್ ಮುಚ್ತೇನೆ ಇದ್ರ ಮೇಲೆ.
ಕುಕ್ಕರ್ ಬಾಯಿ ಮುಚ್ಚಿಟ್ಬಿಡೋಣ. ಈಗ ಮ್ಯಾಲಿನ ವಿಸಲ್ ತೆಗ್ದೀನಿ ನಾನು. ಅಟ್ಲೀಸ್ಟ್ ಇನ್ನು ಒಂದು ten to fifteen minutes steam ಮಾಡಾಕಿಡೋಣ. ಆಮೇಲೆ ತೆಗೆದು ನೋಡೋಣ ಹೆಂಗಾಗೈತೆ ಅಂತೇಳಿ. ಅಲ್ಲಿವರೆಗೆ ವೇಟ್ ಮಾಡಬೇಕು. ನಮಗೆ ಗಿನ್ನ ರೆಡಿ ಆಗತೈತಿ ಈಗ. ಅಟ್ಲೀಸ್ಟ್ ಒಂದು ಹತ್ತರಿಂದ ಹದಿನೈದು ನಿಮಿಷ ನಾವು ವೇಟ್ ಮಾಡ್ಬೇಕಾಕೈತಿ. ಆಮೇಲೆ ವೇ ಹತ್ತು ನಿಮಿಷ ಆದಮೇಲೆ ಚೆಕ್ ಮಾಡೋಣ. ಒಂದು ಏನರ ಸ್ಪೂನ್ ಗೀನ್ ಅದು ಹಾಕಿ ಆಗಿರಲಿಲ್ಲ ಇನ್ನೊಂದು ಐದು ನಿಮಿಷ ಇಡೋಣ. ಇದನ್ನ ಹಂಡ್ರೆಡ್ ಗ್ರಾಮ್ ಅಷ್ಟು ಪೌಡರ್ ತೊಗೊಂಡಿನಿ. ಇದಕ್ಕೆ ಪ್ರೈಸ್ ಬಂದುಬಿಟ್ಟು ಸೆವೆಂಟಿ ರುಪೀಸ್ ಐತಿ. ಇಂಥ ಎರಡು ಪಾಕೆಟ್ ತೊಗೊಂಬಂದಿದ್ನಿ. ಆ ಚಾರ್ಜ್ ಈ ಚಾರ್ಜ್ ಅಂಥೇಳಿ ಒನ್ ನೈಂಟಿ ಅಂದರೆ ಟೂ ಹಂಡ್ರೆಡ್ ಗ್ರಾಮ್ಗೆ ಒನ್ ನೈಂಟಿ ಬಿದ್ದಿತ್ತು ನನಗೆ. ಆ್ಯಕ್ಚುಲಿ ರೇಟ್ ಇದ್ರದ್ದು ಹಂಡ್ರೆಡ್ ಗ್ರಾಮ್ದು ಸೆವೆಂಟಿ ರುಪೀಸ್ ಐತಿ, ಏನು ಕಾಸ್ಟ್ಲಿ ಇಲ್ಲ. ಇಲ್ಲೆಲ್ಲರಿಗೂ ಇನ್ನು ಬೇಕಂದ್ರೆ ಸಿಗೋದಿಲ್ಲ, ಮತ್ತು ಆನ್ಲೈನ್ ತರ್ಸಾಕ ಬೇಕಾಕೈತಿ. ತಿನ್ಬೇಕಂದ್ರೆ ತರ್ಸಾಕ ಬೇಕು, ಅದು ಎಷ್ಟಿದ್ರು ಏನಾಯ್ತು ತೋರ್ಸಿದ್ದು ನಿಮ್ಗೆ ಹೆಂಗೆ ಹೆಂಗೆ ಮಾಡೋದು ಅಂಥೇಳಿ. ಈಗ ನೋಡೋಣ, ten to fifteen minutes wait ಮಾಡೋಣಂತ, ಆಮೇಲೆ ತೋರಿಸ್ತೇನೆ ಹೆಂಗಂತ ಹೆಂಗಾಗಿದೆ ಅಂಥೇಳಿ. ಅಲ್ಲಿವರೆಗೂ ನಾವು ವೇಟ್ ನಾನು ವೇಟ್ ಮಾಡ್ತೀನಿ, ನೀವು ವೇಟ್ ಮಾಡಿರಿ. ಪ್ಲೇಟ್ ಬಿಸಿ ಇರ್ತೈತೆ, ಅಡುಗೆಲೆ ತಕ್ಕೊಳ್ಳೋಣ. ನೋಡಿರಿ, ಸ್ವಲ್ಪ ಆಗೈತಿ, ಇನ್ನೂ ಅಳ್ಳಾಡತ್ತೈತಿ ಸ್ವಲ್ಪ, ಇನ್ನೂ ಸ್ವಲ್ಪ ಗಟ್ಟಿ ಆಗ್ಬೇಕಿದೆ. ನೋಡಿರಿ, ಇನ್ನೂ ಸ್ವಲ್ಪ ತಿಳು ಐತಿ ನಡಕ್ಕೆ. ಇನ್ನೂ ಒಂದು ಅಟ್ಲೀಸ್ಟ್ ಇನ್ನೊಂದು ಹತ್ತು ನಿಮಿಷ ಇಡಬೇಕಾಗ್ತೈತಿ. ಇನ್ನೊಂದು ಹತ್ತು ನಿಮಿಷ ಮುಚ್ಚಿಡೋಣಂತ. ಮತ್ತೊಮ್ಮೆ ಮುಚ್ಚಿಟ್ಟೇನೆ, ಇನ್ನೊಂದು ಹತ್ತು ನಿಮಿಷ ಕುಕ್ ಮಾಡೋಕೆ ಇಡೋಣ ಅಂತ. ಆದಷ್ಟು ಅದಕ್ಕೆ ಮೀಡಿಯಮ್ ಫ್ಲೇಮ್ ಇರಬೇಕು, ತೀರಾ ಸಣ್ಣಗೆ ಇಡಬೇಡಿ, ಜಾಸ್ತಿನೂ ಇಡಬೇಡ್ರಿ, ಮೀಡಿಯಮ್ ಫ್ಲೇಮ್ ಇರಬೇಕು ಅದಕ್ಕೆ. ಬರ್ರಿ, ನಮ್ಗೆ ಇನ್ನೂ ಏನೇನಾಗೈತೆ ನೋಡೋಣಂತ. ನೋಡ್ರಿ ಹೆಂಗಾಗೈತಿ ನೋಡ್ರಿ. ಇದು ಫುಲ್ ಕ್ಲೀನಾಗಿ ಬರತೈತಿ ಚಾಕು, ಅಂದ್ರೆ ಏನು ನಮ್ಗೆ ಗಿನ್ನ ರೆಡಿ ಆಗೈತಿ ನೋಡ್ರಿ. ಸ್ವಲ್ಪ ಇನ್ನೂ ಸ್ವಲ್ಪ ಕರೆಕ್ಟ್ ಸೆಟ್ ಆಗಬೇಕು, ಇನ್ನೂ ಬಿಸಿ ಐತಿ. ಅದಕ್ಕೆ ಫ್ರಿಜ್ಜಾಗ ಒಂದು ಸ್ವಲ್ಪ ಹೊತ್ತು ಇಡೋಣ ಅಂತ, ಅಂದರೆ ಕರೆಕ್ಟ್ ಸೆಟ್ ಆಗ್ತೈತೆ ಅದು.
ನೋಡಿರಿ, ನಮ್ದು ಗಿನ್ನಾ ರೆಡಿ ಐತಿ. ಕುಕ್ಕರ್ನ ತೆಗೆದ್ಮೇಲೆ ಸ್ವಲ್ಪ ಫ್ರಿಜ್ ಒಳಗೆ ಸೆಟ್ ಮಾಡೋಕೆ ಇಟ್ಟಿದ್ದೆ. ಕಟ್ ಮಾಡಿ ತೋರಿಸ್ತೀನಿ. ಸ್ವಲ್ಪ ನೀರು ಬಿಟ್ಟೈತೆ ನೋಡಿ, ಸ್ವಲ್ಪ ನೀರು ಬಿಡತೈತೆ ಅದು. ಗಟ್ಟಿ ತೀರಾ ಫುಲ್ ಗಟ್ಟಿ ಹಾಲು ಇದ್ದಿದ್ರೆ ಅಷ್ಟು ನೀರು ಬಿಡೋದಿಲ್ಲ. ಇದು ಸ್ವಲ್ಪ ಅಷ್ಟು ಗಟ್ಟಿ ಇರಲಿಲ್ಲ ಅನಿಸ್ತೈತಿ, ಅದಕ್ಕೆ ಸ್ವಲ್ಪ ನೀರು ಬಿಟ್ಟೈತಿ ನೋಡಿರಿ, ನೀರು ಬಿಟ್ಟೈತಿ ನೋಡಿರಿ ಹೆಂಗಾಗೈತೆ ಗಿನ್ನ, ಮಸ್ತಾಗೈತಿ. ಕೈಯಾಗ ಹಿಡಿದು ತೋರಿಸ್ತೀನಿ, ಸಾಫ್ಟು ಆಗೈತಿ. ನೋಡಿದ್ರೆ ನಮ್ದು ಗಿನ್ನ ರೆಡಿ ಆಗೈತಿ, ಭಾಳ ಚಲೋ ಬಂದೈತಿ. ಹಾಲು ಸ್ವಲ್ಪ ಗಟ್ಟಿ ಇತ್ತನಂತಲೇ ಗಟ್ಟಿ ಬಂದೈತಿ. ತಿಳು ಹಾಲಾಗಿದ್ರೆ ಏನಾಕಿತ್ತು, ಇಷ್ಟು ಹಿಂಗೆ ವಡಿ ಬರ್ತಿರಲಿಲ್ಲ, ಸ್ವಲ್ಪ ಒಡವಡಕ್ಕೆ ಬರ್ತಿತ್ತು. ಆಮೇಲೆ ಇಷ್ಟು ಚಂದಾಗಿ ಸೆಟ್ಟೂ ಆಗ್ತಿರ್ಲಿಲ್ಲ. ಹಾಲು ಕರೆಕ್ಟ್ ಇತ್ತನಂತಲೇ ನಮ್ದು ಸೆಟ್ ಚಲೋ ಆಗೈತಿ. ನಿಮಗೂ ಏನರ ಗಿನ್ನಾ ತಿನ್ಬೇಕಂತ ಅನ್ಸಿತ್ತರ ಅಮೆಜಾನಾಗ ಸಿಗ್ತೈತಿ ಜಿನ್ನು ಪೌಡ್ರ್ ಅಂತೇಳಿ, ನೀವು ಆರ್ಡ್ರ್ ಮಾಡಿ ತೊಗೋಬೋದು. ಹಂಡ್ರೆಡ್ ಗ್ರಾಮ್ಗೆ ಅರ್ಧ ಲೀಟ್ರ್ ಹಾಲು ಬೇಕಾಕೈತಿ. ಅದ್ರಾಗ ಒಂದು ಸ್ವಲ್ಪ ಏಲಕ್ಕಿ ಪುಡಿ, ಆಮೇಲೆ ಕರಿಮೆಣಸಿನ ಪುಡಿ ಹಾಕಿ ಮಾಡಿದ್ರೆ ಸೂಪರಾಗಿ ಬರ್ತೈತಿ ನಿಮಗೆ ಗಿನ್ನ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಆಮೇಲೆ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಅವ್ರಿಗೂ ತಿನ್ಬೇಕು ಅನ್ಸಿದ್ರೆ ಈ ರೀತಿ ಮಾಡ್ಕೊಂಡು ತಿನ್ಬೋದು. ಆಮೇಲೆ ಹೆಂಗಾಗೈತೆ ಅನ್ನೋದನ್ನು ಕಮೆಂಟ್ ಮಾಡಿರಿ. ಆಮೇಲೆ ಇನ್ನೂ ಮಟ್ಟ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ನೆಕ್ಸ್ಟ್ ವಿಡಿಯೋ ಬೆಟ್ಟಾಕೇನಿ, ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.